Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ.
ಹಾಗೆಯೇ ಒಂದು ಸ್ಯಾರಿ ಕುಚ್ಚು ಹಾಕೋದೊಂದು ಆರ್ಡ್ರ್ ಬಂದಿತ್ತು. ಇದು ತುಂಬ ಸಿಂಪಲ್ ಡಿಸೈನು ಮತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಡಿಸೈನು. ಈ ಪ್ಯಾಟ್ರನಲ್ಲಿ ಇವಾಗ ಒಂದು 4-5 ಸೀರೆ ಹಾಕಿದ್ನೇನೋ ಒಂದೇ ಸಮ. ತುಂಬ ಚೆನ್ನಾಗಿ ಬಂದಿತ್ತು ಫಿನಿಶಿಂಗ್ ಕೂಡ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಸೀರೆಗೆ 10,800 ಹಾಕಿದ್ದಾರೆ ಅಮೌಂಟು. ಇದು ಒರಿಜಿನಲ್ ರೇಷ್ಮೆ ಸಿಲ್ಕ್ ಸೀರೆ, ಟಿಶ್ಯೂ ಸಿಲ್ಕ್ ಅಂತ ಬರುತ್ತಲ್ಲ, ವೆಯ್ಟ್ ಅಷ್ಟೊಂದಿರಲ್ಲ ಈ ಸೀರೆ, ಉಡೋದಕ್ಕೂ ಈಸಿ. ಆ ಥರ ಸ್ಯಾರಿ. ನನಗಂತೂ ಅಮೌಂಟ್ ನೋಡ್ಬಿಟ್ಟು ಶಾಕು. ಚೆನ್ನಾಗಿತ್ತು ಸೀರೆ. ಇಲ್ಲಿ ನಮ್ಮ ಪಾಪು ಆಟ ಆಡ್ತಾ ಇದ್ದಾನೆ. ಫಿಲ್ಟ್ರಿಗೆ ಅವನೇ ನೀರು ಹಾಕ್ತಾ ಇದ್ದಾನೆ ನೋಡಿ. ಅವನು ಫುಲ್ಲು ಅವ್ನು ಸ್ನಾನ ಮಾಡಿಕೊಂಡು ಫಿಲ್ಟ್ರಿಗೆ ನೀರು ಹಾಕ್ತವನೆ. ಏನು ಮಾಡಿದ್ರು ಬಿಡಲ್ಲ, ಫುಲ್ಲು ಹಠ ಅಂದರೆ ಹಠ. ಏನು ಮಾಡೋಕ್ಕಾಗುತ್ತೆ, ಮಕ್ಕಳು ಏನು ಮಾಡಿದ್ರು ಚೆಂದಾನೆ. ಅವನು ಊಟ ಮಾಡಿಸೋ ಟೈಮಲ್ಲಿ ಈ ಥರದ್ದು ಏನೋ ಒಂದು ಮಾಡ್ಕೊ ಆತಾಗ ಊಟ ತಿನ್ಬಿಡು ಅಂತ ಅಂದ್ಬಿಟ್ಟು ಮಾಡ್ಕೊ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿರ್ತೀನಿ ನಾನು. ಜಾಸ್ತಿ ಇದು ಮಾಡೋಕ್ಕೆ ಹೋಗಲ್ಲ. ಫುಲ್ಲು ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾನೆ ಇವಾಗಂತೂ. ಹಾಗೆಯೇ ಮನೇಲಿ ರಾಗಿ ಬಿಸ್ಕೆಟ್ ಕೂಡ ಮಾಡಿದ್ದೆ. ರಾಗಿ ಬಿಸ್ಕೆಟ್ ಚೆನ್ನಾಗಿ ಬಂದಿತ್ತು, ಆದರೆ ಒಂಚೂರು ಸೀದೋಗಿತ್ತು. ಇದಕ್ಕೆ ಫುಲ್ಲು ನಾನು ಬೆಣ್ಣೆನೇ ಹಾಕಿ ಮಾಡಿದ್ದೆ, ಒಂಚೂರು ಡಿಸಪಾಯಿಂಟ್ ಆಗೋಯಿತು. ಹಾಗಾಗಿ ರೆಸಿಪಿ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿಲ್ಲ. ಇದು ಸ್ವಲ್ಪ ಜಾಸ್ತಿ ಟೈಮ್ ಇಟ್ಬಿಟ್ಟಿದ್ದೆ ನಾನು, ಒಂಚೂರು ನೋಡ್ಕೊಂಡು ತೆಗ್ದ್ಬಿಟ್ಟಿದ್ರೆ ಬೇಗ ತುಂಬ ಚೆನ್ನಾಗಿತ್ತು. ಏನು ಮಾಡೋದು, ಆಗಬೇಕಿತ್ತು, ಸೀದೋಗ್ಬೇಕಿತ್ತು ಅಂತ ಇತ್ತು, ಸೀದೋಯ್ತು. ಹಾಗಾಗಿ ನಾನು ನಿಮ್ಮ ಜೊತೆ ಎಲ್ಲ ರೆಸಿಪಿ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಚೆನ್ನಾಗಿತ್ತು, ಪರವಾಗಿಲ್ಲ, ತಿನ್ನೋಕ್ಕೇನು ಮೋಸ ಇರಲಿಲ್ಲ. ಆದರೆ ಸ್ವಲ್ಪ ಬ್ಯಾಕ್ ಸೈಡ್ ಸೀದೋಗಿತ್ತು ನೋಡಿ, ಕಾಣಿಸ್ತಾ ಇದೆ ಸೀದೋಗಿರೋದು. ಯಜಮಾನ್ರು ಟೇಸ್ಟ್ ನೋಡ್ತಾ ಇದ್ದಾರೆ. ಆಮೇಲೆ ಪಾಪುಗೂ ಕೂಡ ತಿನ್ನಿಸಿದ್ರು. ಅವನು ಸ್ಟಾರ್ಟಿಂಗಲ್ಲಿ ತಿನ್ನೋಕ್ಕೆ ಸ್ವಲ್ಪ ಇದು ಮಾಡ್ದ, ಆಮೇಲಿಂದ ಇಷ್ಟಪಟ್ಟು ತಿಂದ ಅವನು ಕೂಡ. ಚೆನ್ನಾಗಿತ್ತು, ಏನಂತ ಜಾಸ್ತಿ ಇದಾಗಿರಲಿಲ್ಲ. ಒಂದು ಸ್ವಲ್ಪ ಅದು ಸೀದೋಗಿದ್ದಿದ್ದರಿಂದ ಒಂಚೂರು ಅದು ಸೀದೋಗಿರೋದು ಸ್ಮೆಲ್ ಬರುತ್ತೆ ಗೊತ್ತಾ, ಆ ಥರ ಒಂಚೂರು ಅನ್ನಿಸ್ತಾ ಇತ್ತು ನೋಡಿ. ಅಲ್ಲಿ ಪಾಪು <laughs> ತಿನ್ನೋಕ್ಕೆ ಅಂತ ತೊಗೊಂಡು ಆಮೇಲೆ ವಾಪಸ್ ಕೊಟ್ಬಿಟ್ಟ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅವನೇ ಬಂದು ಬಂದು ನಾವು ತಿಂತಾ ಇರೋದು ನೋಡ್ಬಿಟ್ಟು ಅವನಿಗೂ ಟೆಂಪ್ಟಾಗಿ ಅವನು ಕೂಡ ಟೇಸ್ಟ್ ನೋಡ್ದ. ಆಮೇಲೆ ಅಮ್ಮನ ಮನೆಗೆ ಕೂಡ ಹೋಗ್ಬೇಕಿತ್ತು, ಅಮ್ಮನ ಮನೆಗೂ ಕೂಡ ತೊಗೊಳೋಣ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಎತ್ತಿಟ್ಟಿದ್ದೆ. ನಾನು ಕೂಡ ಟೇಸ್ಟ್ ನೋಡ್ತಾ ಇದ್ದೀನಿ ಇವಾಗ. ಇಷ್ಟ ಆಯಿತು, ಆದರೆ ಇನ್ನೊಂದು ಚೂರು ಬೇಗ ತಗೊಂಡೆ, 2 ನಿಮಿಷ ಬೇಗ ಈಚೆಗೆ ತೆಗ್ದುಬಿಟ್ಟಿದ್ರು ಕೂಡ ತುಂಬ ಚೆನ್ನಾಗಿರೋದು ಅಂತ ಅನ್ನಿಸ್ತು. ತೋರಿಸ್ತೀನಿ ನೋಡಿ ಅದು ಹೆಂಗಾಗಿದೆ ಬಿಸ್ಕೆಟ್ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಇದೆ ಬಿಸ್ಕೆಟು. ಇದು ಇನ್ನೊಂದು ಚೂರು ಬೇಗ ತೆಗೆದ್ಬಿಟ್ಟಿದ್ರೆ ನಾನು ಚೆನ್ನಾಗಿರೋದು.
ಏನು ಮಾಡೋಕ್ಕಾಗತ್ತೆ, ನೆಕ್ಸ್ಟ್ ಟೈಮ್ ಟ್ರೈ ಮಾಡಬೇಕಾದ್ರೆ ಇನ್ನೊಂಚೂರು ಟೈಮಿಂಗ್ಸ್ ನೋಡಿಕೊಂಡು ಬೇಗನೆ ಈಚೆ ತೆಗಿಬೇಕು. ಒಂದೊಂದು ಅವನ್ ಒಂದೊಂದು ಥರ ಇರುತ್ತಲ್ಲ, ನಾನು ಬೇರೆ ರೆಸಿಪಿ ನೋಡ್ಕೊಂಡು ಟ್ರೈ ಮಾಡಿದ್ದಿದ್ದು. ಇದೊಂಚೂರು ಅವನ್ನು ನಮ್ಮದು ಫಾಸ್ಟ್ ಇದೆ, ಬೇಗ ತೆಗಿಬೇಕು ನೆಕ್ಸ್ಟ್ ಟೈಮು. ಆಮೇಲಿಂದ ಸಂಜೆ ಪಾಪುನ ಪಾರ್ಕಿಗೆ ಕೂಡ ಕರ್ಕೊಂಡೋಗಿದ್ದೆ. ಇಲ್ಲಿ ಅವನ ಜಾರುಬಂಡೆ ಎಲ್ಲ ಇದೆಯಲ್ಲ, ಆಟ ಆಡ್ತಾನೆ ಅಂತ ಹೇಳಿಬಿಟ್ಟು ತುಂಬ ಅವನಿಗೆ ಖುಷಿ ಇಲ್ಲೆಲ್ಲ ಕರ್ಕೊಂಡೋದ್ರೆ. ಅವನು ಆಟ ಆಡೋದಕ್ಕಿಂತ ಸುತ್ತಮುತ್ತ ಇರೋ ಮಕ್ಳುಗಳು ಆಟ ಆಡ್ತಿರೋದನ್ನ ನೋಡಿ ಎಂಜಾಯ್ ಮಾಡ್ತಾನೆ ಜಾಸ್ತಿ. ಮತ್ತು ಆಟ ಆಡೋದಕ್ಕೆ ಅಷ್ಟು ಇಷ್ಟ ಇಲ್ಲದೆ ಹೋದ್ರೂ ಈಚೆ ಮಕ್ಳು ಆಟ ಆಡ್ತಿರ್ತಾರಲ್ಲ, ಅವ್ರ ಜೊತೆ ಹೋಗಿ ಇಂಟ್ರ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ನೋಡಿ ಇಲ್ಲಿ ಇವಾಗ ಅವನೇ ಇಂಡಿಪೆಂಡೆಂಟಾಗಿ ಹತ್ತುತ್ತಾನೆ, ಅವನೇ ಅವನ ಪಾಡಿಗೆ ಅವನೇ ಜಾರ್ತಾನೆ. ನನಗೆ ಸ್ವಲ್ಪ ಭಯ ಅಷ್ಟೇ ಅವನು ಒಬ್ಬನೇ ಆ್ಯಕ್ಟಿವಿಟಿ ಮಾಡ್ಬೇಕಾದ್ರೆ ನೋಡೋದಕ್ಕೆ. ಆಮೇಲೆ ಅಮ್ಮನ ಮನೆಗೆ ಬಂದೆ. ಅಮ್ಮನ ಮನೆಗೆ ಬಂದಮೇಲೆ ನಿಮಗೆ ವಾಟರ್ ಆ್ಯಪಲ್ ಗಿಡ ತೋರಿಸೇ ಇರಲಿಲ್ಲ ಅಲ್ಲ, ನೋಡಿ ಎಷ್ಟು ಚೆನ್ನಾಗಿ ಹಣ್ಣು ಬಿಟ್ಟಿದೆ ಅಂತ ಹೇಳಿಬಿಟ್ಟು. ಇದು ಸೆಕೆಂಡ್ ಟೈಮ್ ಹಣ್ಣು ಬಿಡ್ತಾ ಇರೋದು, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೇ ಇರಲಿಲ್ಲ ಅನಿಸುತ್ತೆ. ಆಮೇಲೆ ನೋಡಿ ಪಾಪು ಇಲ್ಲಿ ಬಂದರೆ ಅಂತೂ ಫುಲ್ಲು ಎಂಜಾಯ್ ಮೂಡಲ್ಲಿ ಇರ್ತಾನೆ. ಇಲ್ಲಿ ಅಮ್ಮ ಈಚೆ ವರಾಂಡ ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ತೊಳೆದಿದ್ರ, ಇವನು ಅದೇ ಟೈಮಾಗಿ ಎದ್ದು ಬಂದು ಇಲ್ಲಿ ಎಲ್ಲ ಕಡೆ ಓಡಾಡಿಕೊಂಡು ಇದು ಗಾಡಿನ ತೊಗೊಂಬಂದು ಈಚೆ ನಿಲ್ಸ್ಕೊಂಡಿದ್ದಾನೆ. ಈಚೆನೇ ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ಈಚೆನೇ ಓಡಿಸ್ಕೊಂಡು ಆಟ ಆಡ್ಕೊಂಡಿದ್ದಾನೆ. ಅಮ್ಮ ಕೈ ಎಣ್ಣೆ ಕೂಡ ಹಚ್ಚಿದ್ರು ಪಾಪು ತಲೆಗೆ. ನೋಡಿ ಎಷ್ಟು ಫುಲ್ ಎಂಜಾಯ್ ಮಾಡ್ತಾನೆ ಗೊತ್ತಾ, ಇಲ್ಲಿದ್ರಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಾರೆ. ಮತ್ತು ಪಾಪುಗಿದು ವಾಟರ್ ಆ್ಯಪಲ್ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಅವ್ನು ಸ್ಟಾರ್ಟಿಂಗಲ್ಲಿ ತಿಂತಾನೆ, ಆಮೇಲೆ ಲಾಸ್ಟಲ್ಲಿ ಒಂಚೂರು ಇರುತ್ತಲ್ಲ ಅವಾಗ ನಮಗೆ ಪ್ರಸಾದ ಅಂತ ನಮಗೆ ಕೊಡ್ತಾರೆ. ಇವಾಗ ನೋಡಿ ಅವ್ನ ಮೇಲೆಲ್ಲ ತಿಂದ್ಕೊಂಡು ಇನ್ನು ಕೆಳಗಡೆದು ಮಾತ್ರ ನನಗೆ. ಅವನು ತುಂಬ ಇಷ್ಟಪಟ್ಟು ತಿಂತಾನೆ. ಅವನೇ ಈ ಹಿಂದೆ ಗೇಟ್ ತೆಗೀರಿ, ಅಲ್ಲಿ ಕರ್ಕೊಂಡೋಗ್ಬಿಟ್ಟು ಮರದಲ್ಲಿ ಕಿತ್ಕೊಡಿ ಹಣ್ಣು ಅಂತ ಹೇಳ್ಬಿಟ್ಟು ಕೇಳಿಸ್ಕೊಂಡು ತಿಂತಾನೆ. ಅಪ್ಪ ಮತ್ತು ಅಮ್ಮ ಎಲ್ಲರೂ ಅವ್ರವ್ರ ಫ್ರೆಂಡ್ಸ್ಗಳಿಗೆಲ್ಲಾದರೂ ಎಲ್ಲರಿಗೂ ಕೂಡ ತೊಗೊಂಡೋಗಿ ತೊಗೊಂಡೋಗಿ ಕೊಟ್ಟರು. ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ನಾನು ಕೂಡ ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಣ್ಣಂತೂ ತುಂಬ ಚೆನ್ನಾಗಿತ್ತು ಈ ಸಲ. ಲಾಸ್ಟ್ ಟೈಮು ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸೋದು ತಿನ್ನಬೇಕಾದ್ರೆ, ಈ ಸಲ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇದು ನೆಕ್ಸ್ಟ್ ಡೇ ಅಮ್ಮ ಒಂದು ಫಂಕ್ಷನ್, ಅಮ್ಮ ನಾನು ಪಾಪು ಎಲ್ಲರೂ ಕೂಡ ಒಂದು ಇಲ್ಲಿ ದೇವ್ರು ಕರೆಸಿದ್ರು, ಏನೋ ಒಂದು ಪೂಜೆ ಇತ್ತು, ಅಲ್ಲಿ ನಾನ್ ವೆಜ್ ಅಡುಗೆ ಕೂಡ ಮಾಡಿಸಿದ್ರು, ಊಟಕ್ಕೆ ಬರೋಕ್ಕೆ ಹೇಳಿದರು. ಎಲ್ಲರೂ ಕೂಡ ಹೋಗಿ ಅಲ್ಲೋಗಿ ಊಟ ಮಾಡ್ಕೊಂಡು ಪಾಪುನೂ ಕೂಡ ಅಲ್ಲೇ ಊಟ ಮಾಡಿಸ್ಕೊಂಡು ಆಮೇಲೆ ಕರ್ಕೊಂಬಂದ್ವಿ. ಅಮ್ಮ ಹಾಕ್ಕೊಂಡಿರೋದು ಬ್ಲೌಸು ನಾನೇ ಸ್ಟಿಚ್ ಮಾಡಿದ್ದು. ಅಮ್ಮಂಗೆ ಇಷ್ಟ ಆಯಿತು, ಈ ಥರ ಸ್ಟಿಚ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು ಸ್ಲೀವ್ಸು ಒಂದು ಸ್ವಲ್ಪ ಡಿಫ್ರೆಂಟಾಗಿದೆ, ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡು ಕೊನೆಗೆ ಸ್ಟಿಚ್ ಮಾಡಿದ್ದಾಯಿತು. ನಮ್ಮ ಪಾಪು ಫುಲ್ಲು ಅಮ್ಮನ ಜೊತೆ ಎಂಜಾಯ್ ಮಾಡೋದು, ಅಲ್ಲಿ ಇಲ್ಲಿ ಕರ್ಕೊಂಡು ಓಡಾಡೋದು. ಇಲ್ಲಿ ಕರ್ಕೊಂಬಂದ್ಬಿಟ್ರಂತೂ ಮನೇಲಿ ಜಾಸ್ತಿ ಇರೋದೇ ಇಲ್ಲ. ಅಪ್ಪನ ಜೊತೆ ಒಂದು ರೌಂಡು, ಅಮ್ಮನ ಜೊತೆ ಒಂದು ರೌಂಡು ಅಂದ್ಕೊಂಡು ಫುಲ್ಲು ರೌಂಡ್ ಹೊಡೆಯೋದೇ ಆಗಿರುತ್ತೆ.
ಆಮೇಲೆ ಇನ್ನೇನು ಮ್ಯಾಂಗೋ ಸೀಸನ್ ಎಂಡಿಂಗಲ್ಲಿದೆ, ಒಳ್ಳೆ ಮ್ಯಾಂಗೋಗಳು ಸಿಗ್ತಾಯಿದೆ. ನಮ್ಮ ರಿಲೇಷನ್ ಒಬ್ಬರು ಫುಲ್ಲು ಒಂದು ಮೂಟೆ ಮಾವಿನ ಹಣ್ಣು ಕೊಟ್ಟಿದ್ದರು. ಇದರಲ್ಲಿ ಮ್ಯಾಂಗೋ ಜ್ಯೂಸ್ ನಾನು ಒಬ್ಬಳೇ ಕುಡಿಯೋದು ಮನೇಲಿ, ಜಾಸ್ತಿ ಇಷ್ಟಪಟ್ಟು ಇನ್ಯಾರೂ ಅಷ್ಟು ಇಷ್ಟಪಟ್ಟು ಕುಡಿಯೋಲ್ಲ. ಮಾಡ್ಕೊಂಡು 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 ನಾನಂತೂ ಸಖತ್ತಾಗಿ ಕುಡ್ದಿದ್ದೀನಿ ಮ್ಯಾಂಗೋ ಜ್ಯೂಸು. ಆಮೇಲೆ ಅಪ್ಪ ಅಮ್ಮಂದು anniversary ಇತ್ತು, ಸಿಂಪಲ್ಲಾಗಿ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಯಜಮಾನ್ರಿಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಅವ್ರು ಬರೋದಕ್ಕಾಗಲಿಲ್ಲ. ನಾನು ಮತ್ತು ಮೇಘನೇ ಹೋಗಿ ಚನ್ನಪಟ್ಟಣದಲ್ಲಿ ಕೇಕ್ ಆರ್ಡ್ರ್ ಮಾಡಿ ಅಲ್ಲಿಂದ ತೊಗೊಂಬಂದು ಕೇಕೆಲ್ಲ ಕಟಿಂಗ್ ಮಾಡಿಸಿದ್ವಿ. ನೋಡಿ ಇಲ್ಲಿ ನೋಡಿ, ನಮ್ಮ ಮನೆ ಚಿಕ್ಕ ಪಾಪು ನೋಡಿ, <laughs> ಪಾಪುಗೆ ಅಂತ ತೊಗೊಂಬಂದಿರೋ ಕಾರಲ್ಲಿ ಕುತ್ಕೊಂಡು ಅವಳು ಆಟ ಆಡ್ತಾ ಇದ್ದಾಳೆ. ಇವ್ ನನ್ನ ಮಗ ಕೇಕ್ ತಿನ್ನೋದ್ರಲ್ಲಿ ಬ್ಯುಸಿ ಅಲ್ಲಿ ನೋಡಿ, ಅಲ್ಲಿ <laughs> ಅವನು ಕೇಕ್ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾನೆ. ಚೆನ್ನಾಗಿತ್ತು ಸೆಲೆಬ್ರೇಷನು. ಸಿಂಪಲ್ಲಾಗಿ ಏನೇ ಕೇಕ್ ಕಟ್ಟಿಂಗ್ ಮಾಡಿದ್ವಿ, ಎಲ್ಲರೂ ತಿಂದ್ವಿ, ಪ್ಲೇಟಿಗೆ ಹಾಕ್ಕೊಂಡು ತಿಂದ್ವಿ ಅಷ್ಟೇ. <laughs> ಜಾಸ್ತಿ ಎಲ್ಲ ಏನೂ ಇದು ಮಾಡೋಕ್ಕೆ ಹೋಗಲಿಲ್ಲ, ಸಿಂಪಲ್ಲಾಗೆ ಮಾಡಿದ್ವಿ. ಅಮ್ಮಂಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು ಅವತ್ತೊಂದು ದಿನ, ಹಾಗಾಗಿ ಏನಂತ ಸ್ಪೆಷಲ್ ಎಲ್ಲ ಏನಿಲ್ಲ, ಕೇಕ್ ಒಂದು ತೊಗೊಂಬಂದು ಕಟ್ ಮಾಡಿಸಿದ್ವಿ ಅಷ್ಟೇ. ಆಮೇಲೆ ಇದು ನೋಡಿ, ಇದು ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ಉಯ್ಯಾಲೆ ಆಡ್ತಾಯಿದ್ದಾರೆ ಅಂತ. ಇದು ಹಾಕಿದ್ದಕ್ಕೂ ಸಾರ್ಥಕ, ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ದಾರೆ ಮನೇಲಿ. ಇಲ್ಲಿ ಮೇಲ್ಗಡೆ ಅಮ್ಮ ಬಟ್ಟೆ ಒಗೆಯೋಕ್ಕೆಲ್ಲ ಬಂದಾಗ ಅವ್ರು ಕೂತ್ಕೊತಾರೆ. ನಮ್ಮ ಅಜ್ಜಿ ಅಂತೂ ಆಡಿ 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 ಚೆನ್ನಾಗಿ ಅದು ಇದು ಮಣೆನೇ ಸ್ವಲ್ಪ ಸ್ಲೈಡ್ ಆಗ್ತಾಯಿದೆ, ಅಷ್ಟು ಚೆನ್ನಾಗಿ ಯೂಸ್ ಮಾಡ್ತಾಯಿದ್ದಾರೆ ನಮ್ಮ ಅಜ್ಜಿ. ಆಮೇಲೆ ನಾನು ಮತ್ತು ನನ್ನ ತಂಗಿ ಇಲ್ಲಿ ಏನು ಗೊತ್ತಾ, ಅಮ್ಮನ ಮನೆಗೆ ಬಂದರೆ ಚನ್ನಪಟ್ಟಣ ಗ್ರೌಂಡ್ ಹೊಡಿತಾ ಇರ್ತೀನಿ ಅವಳ ಜೊತೆ. ಏನಾದರೂ ಅವಳ ಕೆಲಸಗಳಿದ್ದರೆ ನಾನು ಕರ್ಕೊಂಡು ಹೋಗ್ತಾಳೆ ಜೊತೆಗೆ, ಬಾ ಬಾ ಬಾ. ಅವಳು ನಾನಿಲ್ಲ ಅಂದರೆ ಅವಳು ಒಬ್ಬಳೇ ಹೋಗ್ತಾಳೆ, ನಾನಿದ್ದರೆ ಮಾತ್ರ ನಾನು ಬರಬೇಕು ಅಂತ ಇದು ಮಾಡ್ತಾಳೆ. ಆಮೇಲೆ ಅಮ್ಮ ಮೊಟ್ಟೆ ಕೋಳಿ ತರಿಸಿದ್ರು ಮನೆಗೆ, ಮೊಟ್ಟೆ ಕೋಳಿ ತರಿಸಿ ಸಾಂಬಾರು ಮಾಡಿದ್ರು, ಸಖತ್ತಾಗಿತ್ತು ಟೇಸ್ಟು.
ಹಾಕು ಕಚ್ಬಿಡ್ಲಾ ಕಚ್ಬಿಡ್ಲಾ?
ಇವತ್ತು ಅಮ್ಮನ ಮನೆಯಿಂದ ವಾಪಸ್ ಬೆಂಗಳೂರಿಗೆ ಹೋಗೋ ಪ್ಲ್ಯಾನ್ ಇದೆ. ಅಮ್ಮ ಬೆಳಗ್ಗೆ ಬೆಳಗ್ಗೆನೆ ಪುಳಿಯೋಗರೆ ಮಾಡಿದರು. ಇವತ್ತೇನಾಯಿತು ಗೊತ್ತಾ, ನನ್ನ ತಂಗಿ ಕಾಲೇಜ್ ಇತ್ತಾ, ಮತ್ತು ನಮ್ಮ ಅಪ್ಪಂಗೂ 8:30 8:30 9 ಗಂಟೆ ಅಷ್ಟರಲ್ಲಿ ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳ್ತಿದ್ರಾ. ಸರಿ ಆಯಿತು, ಇನ್ಯಾರು ಕರ್ಕೊಂಡೋಗಿ ಬಸ್ ಹತ್ತಿಸ್ತಾರೆ ಅಂತ ಅಂದ್ಬಿಟ್ಟು ಅವ್ರ ಜೊತೆನೇ ಬಂದುಬಿಟ್ಟೆ ನಾನು.
ಅಮ್ಮನ ಮನೆಯಿಂದ ಬಂದು ಒಂದು ಸ್ವಲ್ಪ ಹೊತ್ತಾಯಿತು. ಬಂದಮೇಲೆ ಪಾಪುನ ಯಜಮಾನರು ಅಜ್ಜಿ ಮನೆಗೆ ಕರ್ಕೊಂಡು ಹೋದರು. ಒಂದು ಸ್ವಲ್ಪ ನುಗ್ಗೆಕಾಯಿಗಳು ತೊಗೊಂಬಂದಿದ್ದೆ, ನನ್ನ ತಂಗಿ ಕಿತ್ಕೊಟ್ಟಿದ್ಲು ನುಗ್ಗೆಕಾಯಿ. ನೋಡಿ ಇಷ್ಟು ಇಟ್ಕೊಂಡಿದ್ದೀನಿ ನಾನು. ಅಂದರೆ ಇದು ಹಾಫ್ ಕಟ್ ಮಾಡಿ ಕವರೊಳಗೆ ಹಾಕೊಂಬಂದಿದ್ದು. ಫುಲ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ರೆ ಅದು ಒಣಗೋದಂಗೆ ಆಗುತ್ತೆ, ಆಮೇಲೆ ಫ್ರೆಶ್ನೆಸ್ ಇರಲ್ಲ ಇದರಲ್ಲಿ, ತಿನ್ನೋಕ್ಕಷ್ಟು ಟೇಸ್ಟ್ ಇರಲ್ಲ ಅಂತ ಹೇಳ್ಬಿಟ್ಟು ಅರ್ಧ ಕಟ್ ಮಾಡಿ ಹಂಗೆ ಕವರೊಳಗೆ ಇಟ್ಕೊಂಬಂದಿದ್ದೆ. ಇವಾಗ ಅದನ್ನೆಲ್ಲ ಬಿಡಿಸಿ ಒಂದು ಸ್ವಲ್ಪ ಫ್ರೀಝರ್ಗೆ ಇಡಬೇಕು, ಇನ್ನೊಂದು ಸ್ವಲ್ಪ ಯೂಸ್ ಮಾಡ್ಕೋಬೇಕು. ಬೇಳೆ ಸಾರು ಮಾಡಬೇಕು, ಟೊಮೆಟೊ ಬೇರೆ ಖಾಲಿ, ಯಜಮಾನ್ರಿಗೆ ಹೇಳಿದ್ದೀನಿ ತರೋದಕ್ಕೆ. ಅಷ್ಟರಲ್ಲಿ ಅವರು ಅಜ್ಜಿ ಮನೆಗೆ ಹೋಗಿದ್ರಲ್ಲ, ಇಲ್ಲಿ ಮನೆ ಸ್ವಲ್ಪ ಗುಡಿಸಿ ನೀಟಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಬೆಡ್ ಸ್ಪ್ರೆಡ್ ಎಲ್ಲ ಕೂಡ ತೆಗೆದು ಚೇಂಜ್ ಮಾಡಿ, ರೂಮಲ್ಲಿರೋದನ್ನು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದೆ. ಆಮೇಲೆ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೇನು ಇನ್ನೊಂದು ಸ್ವಲ್ಪದಲ್ಲಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಬಂದ ತಕ್ಷಣ ಒಂದು ಸ್ವಲ್ಪ ಸಾಂಬಾರಿಗೆ ಇಡಬೇಕು. ಇನ್ನು 12:30.
ಬಂದಮೇಲೆ ಇಟ್ಟು ಒಂದಷ್ಟು ಹೊತ್ತಲ್ಲಿ ಸಾಂಬಾರು ರೆಡಿ ಆಗುತ್ತೆ. ಪಾಪುಗೆ ಒಂದಷ್ಟು ಆಟ ಸಾಮಾನೆಲ್ಲ ತೊಗೊಂಡಿದ್ದು ನಿಮಗೆ ತೋರಿಸಿದ್ದೆ. ಇದು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ಇದರಲ್ಲಿ ಅರ್ಧ ಅಲ್ಲೇ ಇಟ್ಟಿದ್ದೀನಿ ಅಮ್ಮ ಮನೇಲಿ, ಇನ್ನು ಅರ್ಧ ಇವಾಗ ಇಲ್ಲಿ ಎತ್ಕೊಂಡ್ಬಂದಿದ್ದೀನಿ. ಪಾಪು ಜೊತೆ ಸ್ವಲ್ಪ ಏನಾದರೂ ಆಟ ಆಡೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಒಂದಷ್ಟು ತೊಗೊಂಬಂದಿದ್ದೀನಿ. ಇದರಲ್ಲೆಲ್ಲ ಆಲ್ಫಾಬೆಟ್ಸ್ ಎಲ್ಲ ಇದೆ, ನಂಬರ್ಸು ಆಲ್ಫಾಬೆಟ್ಸ್ ಎಲ್ಲ ಇದೆ. ಅದನ್ನೆಲ್ಲ ಡೋರ್ಗೆ ಅಂಟಿಸ್ತೀನಿ ನಾನು. Double tape, double sided gum tape ಇರುತ್ತಲ್ಲ, ಇಲ್ಲೆಲ್ಲೋ ಇರಬೇಕು ಶೋಕೇಸಲ್ಲಿ, ಹುಡುಕ್ಬಿಟ್ಟು ಅದಕ್ಕೆ ಅಂಟಿಸ್ತೀನಿ. ಅವನಿಗೆ ಅದನ್ನು ಹೇಳ್ಕೊಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಅವನು ಅದನ್ನು ಕೀಳೋದು, ಅದನ್ನೆಲ್ಲ ತಿರ್ಗಾ ಅಂಟಿಸೋದು ಅದನ್ನೆಲ್ಲ ಮಾಡ್ತಾನೆ. ಅವನಿಗೊಂದು ಸ್ವಲ್ಪ ಆ್ಯಕ್ಟಿವಿಟಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಏನು ಗೊತ್ತಾ, ಅಮ್ಮನ ಮನೇಲಿದ್ದಾಗ ಅವನಿಗೆ ಸ್ವಲ್ಪ ಈಚೆ ಕರ್ಕೊಂಡು ಹೋಗ್ತಾರೆ ಅಪ್ಪ, ಮತ್ತು ಮನೇಲಿ TV ನೋಡ್ತಾನೆ, ಅಜ್ಜಿ ಇರ್ತಾರೆ, ನನ್ನ ತಂಗಿ ಇರ್ತಾಳೆ, ಅಮ್ಮ ಇರ್ತಾರೆ, ಎಲ್ಲರ ಜೊತೆ ಆಟ ಆಡ್ತಾನೆ. ಇಲ್ಲಾಂದರೆ ನಾನು ಪಾಪು ಅಷ್ಟೇ ಜಾಸ್ತಿ ಮನೇಲಿರೋದು, ಯಜಮಾನ್ರೂ ಇರಲ್ಲ. ಅವರು ಒಂದೊಂದು ರೌಂಡ್ ಕರ್ಕೊಂಡು ಹೋಗ್ತಾರೆ, ಬೆಳಗ್ಗೆ ಒಂದ್ಸಲ ಸಂಜೆ ಒಂದ್ಸಲ, ಅಷ್ಟು ಸಾಕಾಗಲ್ಲ ಅವನಿಗೆ. ಮತ್ತು ಮನೇಲಿ ಟಿವಿನೂ ನಾವೇನು ಕೇಬಲ್ ಹಾಕ್ಸಿಲ್ಲ, ಹಾಗಾಗಿ ಅವ್ನಿಗೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಏನಾದರೂ ಈ ಥರ ಆ್ಯಕ್ಟಿವಿಟೀಸ್ ಏನಾದರೂ ಪ್ಲ್ಯಾನ್ ಮಾಡ್ತಾ ಇರ್ತೀನಿ. ಈ ಸಲ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ, ಆಯಿತಾ?
ಹಾಗೆಯೇ ಮನೇಲಿ ಮಿಲ್ಕ್ ಪೌಡರ್ನ ಯೂಸ್ ಮಾಡಿಕೊಂಡು ಹಾಲು ಮಾಡಿ ಅದರಿಂದ ಪನ್ನೀರ್ ಕೂಡ ಮಾಡಿಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ರೆಸಿಪಿ ಮಾಡಿದಾಗ ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಆಯಿತಾ? ಎಲ್ಲ ನೀಟಾಗಿ ಕಟ್ ಮಾಡಿ ಇವಾಗ ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಎಷ್ಟು ಬೇಕು ಅಷ್ಟನ್ನು ಕೆಳಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಇನ್ನು ಮಿಕ್ಕಿದ್ನೆಲ್ಲ ಫ್ರೀಝರಲ್ಲಿ ಎತ್ತಿಟ್ಬಿಡ್ತೀನಿ. ಬೇಕಾದಾಗ ನಾಳೆ ಬೆಳಗ್ಗೆ ಮಾಡ್ತೀನಿ ಪನ್ನೀರಲ್ಲಿ ಏನಾದರೂ ರೆಸಿಪಿ ಅಂತಂದರೆ ರಾತ್ರಿ ಅದನ್ನು ತೆಗೆದು ಫ್ರಿಜ್ಜಲ್ಲಿ ಇಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ಅದು ಸಾಫ್ಟಾಗಿರುತ್ತೆ, ಆಮೇಲೆ ಅಡುಗೆಗೆ ಬಳಸ್ಕೋಬೋದು ಅಂತ. ಫ್ರೀಝರಲ್ಲಿ ಇಟ್ಟರೆ ಸ್ವಲ್ಪ ಲೈಫ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ತುಂಬ ಸಾಫ್ಟಾಗಿ ಕೂಡ ಬಂದಿತ್ತು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದರಿಂದ ಒಂದು ಪನ್ನೀರ್ ಪಕೋಡ ಕೂಡ ಮಾಡಿದ್ದೆ ನಾನು. ಇದು ನೋಡಿ ಎರಡು ಥರ ಕಟ್ ಮಾಡಿದ್ದೀನಿ, ಒಂದು ಕ್ಯೂಬ್ಸ್ ಆಗಿ, ಇನ್ನೊಂದು ಸ್ವಲ್ಪ ತೆಳ್ಳಗೆ ಅಗಲ ಪೀಸು. ಇದನ್ನು ಗ್ರೇವಿ ಏನಾದ್ರು ಮಾಡಿದ್ರೆ ಹಾಕ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಇಟ್ಟೆ. ಯಾವ ಥರ ಬೇಕಾದರೂ ಕಟ್ ಮಾಡ್ಕೋಬೋದು, ನಿಮ್ಮ ಇಷ್ಟ, ಶೇಪ್ ಎಲ್ಲ ಮ್ಯಾಟರೇ ಇಲ್ಲ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
ತುಂಬ ದಿನ ಆಯಿತು ನಾನು ಈ ಬುಕ್ನ ತಗೊಂಡು, 108 ಕಿವಿ ಮಾತುಗಳು ಅಂತ, ಯಶಸ್ವಿ ಜೀವನದತ್ತ ಒಂದೊಂದು ಹೆಜ್ಜೆಗಳು. ಈ ಬುಕ್ಕು ಪುತ್ತೂರಾಯ, KP Puthuraya ಅವ್ರು ಬರೆದಿರೋದು. ಇದರಲ್ಲಿ ನಾನು ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಮಾತ್ರನೇ ಓದಿದೆ, ಆಮೇಲೆ ಬುಕ್ ಮಾರ್ಕ್ ಇಟ್ಟಿದ್ದೀನಿ. ಆಮೇಲೆ ನಾನು ಕನ್ಸೀವ್ ಆದಮೇಲೆ ಇದು ಬುಕ್ಕು ಓದೋದಕ್ಕೆ ನಂಗೆ ಟೈಮೇ ಸಿಕ್ಕಲಿಲ್ಲ. ನೋಡಿ, ಗುರಿ ಇಲ್ಲದ ಬಾಳು ಬಾಳೆ, ಇದೆಲ್ಲ ನಾನೇ ಇದನ್ನು ಏನಂತಾರೆ ಹೈಲೈಟ್ ಮಾಡಿ ಇಟ್ಕೊಂಡಿರೋದು. ಇಷ್ಟು ಮಾತ್ರ ಇಲ್ಲೊಂದು ಪೇಪರ್ ಇಟ್ಟಿದ್ದೀನಿ ನೋಡಿ, ಇಲ್ಲಿ ತನಕ ಮಾತ್ರ ಇಷ್ಟೇ ಓದೋಕ್ಕಾಗಿದ್ದು ನನಗೆ ಅವಾಗ. ತುಂಬ ಚಿಕ್ಕದಿದು ಬುಕ್ಕು, ಜಾಸ್ತಿ ಪೇಜಸ್ ಏನಿಲ್ಲ. ಓದೋದಕ್ಕೆ ಅವಾಗ ಆಗಲಿಲ್ಲ, ಕಾರಣಾಂತರಗಳಿಂದ ಓದಿಲ್ಲ ಅಂತ ಅನ್ಬೋದು. ಎಲ್ಲ ಒಂದು ಸ್ವಲ್ಪ ನನಗೆ ಇಷ್ಟ ಆಗಿದ್ದು ಲೈನ್ಸ್ಗಳನ್ನ ಮಾರ್ಕ್ ಮಾಡಿ ಇಟ್ಟಿದ್ದೆ. ಆಮೇಲೆ ಇದನ್ನು ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಇವಾಗ ಸ್ವಲ್ಪ ಟೈಮ್ ಇದೆ, ಪಾಪು ಮಲಗಿದಾಗ ಇಲ್ಲ ನನಗೆ ಅವನು ಎದ್ದಿದಾಗಲೂ ಕೂಡ ಟೈಮ್ ಸಿಕ್ಕಿದಾಗ ಓದೋಣ ಅಂತ ಹೇಳ್ಬಿಟ್ಟು ಎತ್ತಿ ಈಚೆ ಇಟ್ಕೊಂಡೆ. ಇವಾಗ ಇದೇನು ತುಂಬ ದೊಡ್ಡ ಬುಕ್ಕು ಅಲ್ಲ, ಬರೀ 158 ಪೇಜ್ ಇದೆ ಅಷ್ಟೇ. ನೋಡೋಣ ಯಾವಾಗ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ನನ್ನ ಮಗ.
ಇವಾಗ ಸ್ವಲ್ಪ ವೆದರ್ ಕೂಡ ಚೇಂಜ್ ಆಗಿರೋದ್ರಿಂದ ಪಾಪು ಸ್ವಲ್ಪ ಕೆಮ್ತಾ ಇದ್ದ ಲೈಟಾಗಿ, ಅಷ್ಟೊಂದೇನಿಲ್ಲ, ಸ್ವಲ್ಪ ಲೈಟಾಗಿ ಕೆಮ್ತಾ ಇದ್ದ. ಹಾಗಾಗಿ ಹಾಲನ್ನ ನಾನು ಸ್ವಲ್ಪ ಶುಂಠಿ ಹಾಲು ಮಾಡಿಬಿಟ್ಟು ಕುಡ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸ್ವಲ್ಪ ಶುಂಠಿ ಒಂದು 2-3 ಕಾಳು ಮೆಣಸು, ಆಮೇಲೆ ಬೆಲ್ಲ ಹಾಕಿ ಕುದಿಸಿ ಅದಕ್ಕೆ ಹಾಲು ಮಿಕ್ಸ್ ಮಾಡಿಬಿಟ್ಟು ಸೋಸಿ ಅವನಿಗೆ ಬಾಟ್ಲಿಗೆ ಹಾಕಿ ಕೊಡ್ತೀನಿ. ಒಂದೊಂದ್ಸಲಿ ಪೈಪ್ ಲೋಟದಲ್ಲಿ ಕೊಡ್ತೀನಿ, ಅದು ಸ್ವಲ್ಪ ಜಾಸ್ತಿ ಹಿಂಸೆ ಕೊಡ್ತಾನೆ ನನಗೆ. ಹಾಗಾಗಿ ಬಾಟ್ಲಿಗೆ ಹಾಕ್ಕೊಟ್ಟು ತೊಡೆ ಮೇಲೆ ಮಲಗಿಸ್ಕೊಂಡು ಬಾಯಿಗೆ ಇಟ್ಟರೆ ಫುಲ್ ನೀಟಾಗಿ ಆರಾಮಾಗಿ ಕುಡ್ಕೊತಾನೆ. ಪೈಪ್ ಲೋಟ ಆದರೆ ಒಳ್ಳೆ ಸರ್ಕಸ್ ಮಾಡಿಸ್ತಾನೆ, ಹಾಗಾಗಿ ಬಾಟ್ಲಿಗೆ ಹಾಕಿ ಕುಡಿಸ್ತೀನಿ ಇವಾಗಲೂ ಕೂಡ. ಆಮೇಲೆ ಪಾಪುಗೆ ಡಿನ್ನರ್ಗೆ ಬಿಸಿಬೇಳೆಭಾತು ಮಾಡಿದ್ದೆ. ಬಿಸಿಬೇಳೆಭಾತಲ್ಲಿ ಕ್ಯಾರೆಟು ಮತ್ತು ಬೀನ್ಸು, ಆಲೂಗೆಡ್ಡೆ ಎಲ್ಲ ತರಕಾರಿಗಳು ಕೂಡ ಹಾಕಿದ್ದೆ. ಮತ್ತು ಕಡಲೆ ಬೀಜ ಕೂಡ ಹಾಕಿದ್ದೆ. ಅವನು ಅಗದು ತಿನ್ನಲ್ಲ, ಹಾಗಾಗಿ ಕಡಲೆ ಬೀಜ ಎಲ್ಲ ತೆಗೆದಿಟ್ಬಿಟ್ಟು ಆಮೇಲೆ ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಇದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ನಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿಯನ್ನು ತುಂಬ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಅವ್ನಿಗೆ ತಿನ್ನಿಸ್ಬೇಕಾದ್ರೆ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸ್ತೀನಿ. ಒಂದೊಂದ್ಸಲ ಏನು ಮಾಡಿ ಇವಾಗಲೂ ಕೂಡ ಅಷ್ಟೇ, ಇವಾಗ ಒಂದೊಂದ್ಸಲಿ ಅವನಿಗೆ ಬಾಯಲ್ಲಿ ಅಗಿತಾನೆ, ಒಂದೊಂದ್ಸಲಿ ಹಂಗೆ ಬಾಯಿಗೆ ಇಟ್ಟ ತಕ್ಷಣ ನುಂಗ್ಬಿಡ್ತಾನೆ. ಹಾಗಾಗಿ ಕೈಯಲ್ಲೇ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಕೊಟ್ಟರೆ ಅವನು ನೋಡಿ ಅಲ್ಲಿ ಹೋಯ್ತೆಲ್ಲ ಒಳಗಡೆನೇ ಹೋಯ್ತು ಡೈರೆಕ್ಟಾಗಿ. ಅಗಿಯೋದೆಲ್ಲ ಒಂದೊಂದ್ಸಲಿ ಮರ್ತೇ ಹೋಗ್ಬಿಡ್ತಾನೆ. ಚಪಾತಿ ಎಲ್ಲ ಆದರೆ ನೀಟಾಗಿ ಅಗ್ದು ತಿಂತಾನೆ. ಮತ್ತು ಇವತ್ತು ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು. ನಾನು ಹೊರಗಡೆ ಹೋಗ್ಬೇಕಾದ್ರೆ ಹೆಂಗೆ ಪ್ಯಾಕ್ ಮಾಡ್ಕೋತೀನಿ ಪಾಪುಗೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಸ್ನ್ಯಾಕ್ಸ್ ಈ ಥರ ಬಿಸ್ಕೆಟು ಮತ್ತು ಒಂದು ಬಾಕ್ಸಲ್ಲಿ ಹಣ್ಣು ಇದು ದಾಳಿಂಬೆ ಹಣ್ಣೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ದಾಳಿಂಬೆ ಹಣ್ಣು ಇವಾಗ ಇಷ್ಟಪಟ್ಟು ತಿಂತಾ ಇದ್ದಾನೆ, ಹಾಗಾಗಿ ದಾಳಿಂಬೆ ಹಣ್ಣು ಇಟ್ಕೊಂಡಿದ್ದೀನಿ. ಮತ್ತು ಪಾಪುಗೆ ನೀರು ಬಾಟ್ಲು, ಒಂದು ಬಾಟ್ಲಲ್ಲಿ ಹಾಲು ಇಟ್ಕೊಂಡಿದ್ದೀನಿ. ಆಮೇಲೆ ಮನೇಲಿ ಉಪ್ಪಿಟ್ಟೇನೋ ಮಾಡಿದ್ದೆ, ಅದು ಒಂದು ಚೂರು ಮಿಕ್ಕಿತ್ತು, ಅದನ್ನು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡೆ. ಅಲ್ಲಿ ಕೆಳಗಡೆ ಇರೋದು ಸರಿ ಪೌಡರು, ನೈಟ್ ಸ್ಟೇ ಮಾಡೋ ಅಂತ ಪ್ಲ್ಯಾನ್ ಇತ್ತು, ಹಾಗಾಗಿ ಸರಿ ಪೌಡರ್ ಕೂಡ ಇಟ್ಕೊಂಡಿದ್ದೆ. ಎರಡು ಬಾಟ್ಲಲ್ಲೂ ಕೂಡ ನೀರು ತೊಗೊಂಡಿದ್ದೀನಿ ಪಾಪುಗೆ. ತಣ್ಣೀರೇ ಕುಡಿಸ್ತಾ ಇದ್ದೀನಿ ಇವಾಗ. ಇನ್ಮೇಲೆ ಬಿಸಿನೀರು ಶುರು ಮಾಡಬೇಕು, ತಣ್ಣೀರು ಕುಡಿಸ್ತಾ ಇದ್ದೀನಿ ಇವಾಗ. ಮತ್ತು ಎಲ್ಲರೂ ಹೊರಗಡೆ ಹೋದರೆ ನಾನು ಒಂದಿನ ಎರಡು ದಿನ ಇದ್ದರೆ, ಒಂದಿನ ಎರಡು ದಿನಕ್ಕೆ ಫುಲ್ಲು ನೀರು ನಾನು ಪಾಪುಗೆ ಮನೆಯಿಂದಲೇ ತೊಗೊಂಡೋಗ್ತೀನಿ. ಬೇರೆ ನೀರು ಒಂಚೂರು ಬೇಗ ಸೆಟ್ ಆಗಲ್ಲ, ಸುಮ್ಮನೆ ಕೆಮ್ಮು ನೆಗಡಿ ಎಲ್ಲ ಬಂದರೆ ನಮಗೆ ಹಿಂಸೆ. ಮತ್ತು ಇನ್ನೊಂದು ಸ್ವಲ್ಪ ದಾಳಿಂಬೆ ಹಣ್ಣು ಕೂಡ ಬಿಡಿಸಿಟ್ಟಿದ್ದೀನಿ, ಇವಾಗ ತಿನ್ನೋದಕ್ಕಾಗತ್ತೆ ಅಂತ. ಆಮೇಲೆ ನನಗೆ ಸ್ನ್ಯಾಕ್ಸ್ ಕೂಡ ಬುಕ್ ಮಾಡಿ ತರಿಸ್ಕೊಂಡೆ. ಇದರಲ್ಲಿ ಜಿಪ್ಟೋ ಅನ್ಸುತ್ತೆ, ಅದರಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದು.
ಮೊಸರು ತರಿಸಿದ್ದೀನಿ ಅರ್ಧ ಲೀಟ್ರು. ಆಮೇಲೆ ಇದು ಕಡಲೆ ಮಿಠಾಯಿ, ಪಾಪುಗೆ ಚಾಕ್ಲೇಟ್ಗೆಲ್ಲದಕ್ಕಿಂತನೂ ಕಡಲೆ ಮಿಠಾಯಿ ಬೆಸ್ಟ್ ಅಲ್ಲ ಅಂತ ಹೇಳ್ಬಿಟ್ಟು ಅದು ಒಂದು ತರಿಸಿದ್ದೀನಿ. ಆಮೇಲೆ ಕುರ್ಕುರೆ ಒಂದು ಲೇಸು, ಅದು ಕಂಪಲ್ಸರಿ ಕುರ್ಕುರೆ ಲೇಸು <laughs> ಎರಡೂ ಇರಲೇಬೇಕು. ಎಲ್ಲಾದರೂ ಹೊರ್ಗಡೆ ಹೋಗೋ ಟೈಮಲ್ಲಂತೂ ಏನು ಮಾಡೋದು ಅಂತ ತಲೆ ಕೆಟ್ಟೋಗುತ್ತೆ. ಇವಾಗ ಮೊಸರನ್ನ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮೊಸರನ್ನ ಮಾಡ್ಕೊಂಡಿದ್ದೆ. ಮೊಸರನ್ನ ತುಂಬ ಟೇಸ್ಟಿಯಾಗಿತ್ತು. ದಾಳಿಂಬೆ ಹಣ್ಣೆಲ್ಲ ಹಾಕಿದ್ರಿಂದ ಅದು ತಿನ್ನಬೇಕಾದ್ರೆ ಒಂದೊಂದು ಬೈಟು ಸಿಕ್ಕಿದಾಗ ಸಖತ್ತಾಗಿ ಅನ್ಸೋದು ಟೇಸ್ಟು. ಹಾಗಾಗಿ ಮೊಸರನ್ನ ಮಾಡ್ಕೊಂಡಿದ್ದೆ. ಇದು ನೆಕ್ಸ್ಟ್ ಡೇ ವಾಪಸ್ ಬಂದಮೇಲೆ ಕೊಬ್ಬರಿ ಬಿಸ್ಕೆಟ್ ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ರಾಗಿ ಬಿಸ್ಕೆಟ್ ಫ್ಲಾಪ್ ಆಗಿತ್ತಲ್ಲ, ಹಾಗಾಗಿ ಈ ಸಲ ಕೊಬ್ಬರಿ ಬಿಸ್ಕೆಟು. ಇದು ತುಂಬ ಚೆನ್ನಾಗಿ ಬಂದಿತ್ತು ಕೊಬ್ಬರಿ ಬಿಸ್ಕೆಟು. ಕೊಬ್ಬರಿ ಬಿಸ್ಕೆಟ್ ಮಾಡಿದಾಗ ಮನೆಯೆಲ್ಲ ಘಮ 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 ಅಂತ ಇತ್ತು. ಅದು ಕೊಬ್ಬರಿದು ಒಂದು ಘಮ ಇರುತ್ತಲ್ಲ, ಸಖತ್ತಾಗಿತ್ತು. ಮತ್ತು ಇದಕ್ಕೆ ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಮಾಡಿದ್ರಿಂದ ಅದು ಎರಡರದ್ದು ಕಾಂಬಿನೇಷನ್ ಚೆನ್ನಾಗಿ ಅನ್ನಿಸ್ತು. ನೆಕ್ಸ್ಟ್ ಟೈಮ್ ಮಾಡಿದಾಗ ರೆಸಿಪಿ ಶೇರ್ ಮಾಡ್ತೀನಿ, ಆಯಿತಾ? ಇವಾಗ ಮಾಡಬೇಕು, ತಿರ್ಗಾ ಖಾಲಿಯಾಗಿದೆ ಮಾಡಿರೋದೆಲ್ಲ. ಮಾಡಿದಾಗ ನಿಮ್ಮ ಜೊತೆ ನಾನು ರೆಸಿಪಿನ ಶೇರ್ ಮಾಡ್ಕೊತೀನಿ. ಮತ್ತು ನೆಕ್ಸ್ಟು ವಿಡಿಯೋ ಕ್ಲಿಪ್ ಬರುತ್ತೆ ನೋಡಿ, ಅದರಲ್ಲಿ ಪಾಪು ನನ್ನ ಕೀ ಬಂಚಲ್ಲಿ ಅವರ ಎಲ್ಲರದ್ದು ಫ್ಯಾಮಿಲಿ ಫೋಟೋ ಇದೆ. ಅದರಲ್ಲಿ ಅವ್ರ ಅಪ್ಪನ ನೋಡಿಬಿಟ್ಟು ಅಪ್ಪ ಅಪ್ಪ ಬಾ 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 ಅಂತ ಮಾತಾಡ್ತಾ ಇದ್ದಾನೆ. ಎಷ್ಟು ಮುದ್ದಾಗಿ ಅವನು ಮಾತಾಡ್ತಾ ಇದ್ದಾನೆ ಗೊತ್ತಾ? ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋದಲ್ಲಿ ಒಂಚೂರು ಏನಾದರೂ ಇಷ್ಟ ಆಗಿದ್ರು ಕೂಡ ವಿಡಿಯೋನ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.